ಎಕ್ಸ್ರೇ ತೆಗೆಯುವವರು, ಸಿ ಟಿ ಸ್ಕ್ಯಾನು ಮತ್ತು ಎಮ್ ಆರ್ I ಇಂಥದ್ದೆಲ್ಲ ತೆಗೆಯುವವರನ್ನು ನಾವು, ಅಂದರೆ ಇದರ ಬಗ್ಗೆ ಸ್ಪೆಷಲಿಸ್ಟ್ಗಳನ್ನು ನಾವು ರೇಡಿಯಾಲಜಿಸ್ಟ್ ಅಂತ ಕರಿತೇವೆ. ಈ ರೇಡಿಯಾಲಜಿಸ್ಟ್ಗಳು ಕರುಳಿನ ಒಳರಚನೆಯನ್ನು ನೋಡುವಂತಹ ಸಂದರ್ಭದಲ್ಲಿ ಅಥವಾ ಅದರ ತೊಂದರೆಗಳನ್ನು ನೋಡುವಂತಹ ಸಂದರ್ಭದಲ್ಲಿ ಯಾಕೆ ಅದನ್ನು ಉಪಯೋಗ ಮಾಡುವುದಿಲ್ಲ ಹೇಳುವಂಥದ್ದು ಒಂದು ಪ್ರಶ್ನೆ ಕೊಟ್ಟಿದ್ದೆ ನಾನು. ಅಲ್ಲಿ ಎಕ್ಸ್ರೇಯನ್ನು ಹಾಕಿದರೆ ಏನಾಗ್ತದೆ, ಎಕ್ಸ್ರೇಯನ್ನು ಹಾಯಿಸಿದರೆ ಏನಾಗ್ತದೆ ಹೇಳುವಂಥದ್ದಕ್ಕೆ ನೀವು ಉತ್ತರ ಬರಿಬೇಕಿತ್ತು. ಎಕ್ಸ್ರೇ ಎಲ್ಲ ಬಹುಶಃ ಕನ್ಫ್ಯೂಷನ್ ಮಾಡಿಕೊಂಡ್ರು, ಸ್ವಲ್ಪ ಸಮಯದ ತನಕ ಅದನ್ನು ಹಾಯಿಸಿದ್ರು ಕೂಡ, ಎಕ್ಸ್ರೇ ಕಿರಣಗಳನ್ನು ಹಾಯಿಸಿದ್ರು ಕೂಡ ಕರುಳಿನ ಕ್ಯಾನ್ಸರ್ ಬರ್ತದೆ ಹೇಳುವಂಥ ಒಂದು ಲಾಸ್ಟ್ ಆಪ್ಷನನ್ನು ತುಂಬ ಜನ ಗುರುತು ಹಾಕಿದ್ರಿ. ಖಂಡಿತವಾಗಿ ಇಲ್ಲ, ಸ್ವಲ್ಪ ಸಮಯ ಹಾಯಿಸಿದ್ದರಿಂದಾಗಿ ಅಲ್ಲಿ ಕ್ಯಾನ್ಸರ್ನಂತಹ ತೊಂದರೆಗಳು ಉಂಟಾಗುವುದಿಲ್ಲ. ಹಾಗಾದರೆ ಯಾಕೆ ಮಾಡೋದಿಲ್ಲ ಅಂದರೆ, ಅಲ್ಲಿ ಒಳಗಡೆಗೆ ಲಿಕ್ವಿಡ್ ಇರುವಂಥದ್ದಲ್ವ, ಕರುಳಿನ ಅಲ್ಲಿ ಹಾದು ಹೋಗುವಂತಹ ವಸ್ತುಗಳು ಸೆಮಿ ಸಾಲಿಡ್ ರೂಪದಲ್ಲಿ ಹೋಗ್ತಾ ಇರ್ತದೆ. ಅಲ್ಲಿ ಕಿರಣಗಳನ್ನು ಹಾಯಿಸುವಾಗ ಸ್ಪಷ್ಟ ಚಿತ್ರಣ ಬರುವುದಿಲ್ಲ, ಅಲ್ಲಿ ಸರಿಯಾದಂತಹ ಚಿತ್ರಣ ಬರುವುದಿಲ್ಲ. ಆ ಒಂದು ಕಾರಣಕ್ಕಾಗಿ ಮಾತ್ರ ಕರುಳಿನ ಭಾಗದ ಎಕ್ಸ್ರೇ ಎಕ್ಸ್ರೇಯನ್ನು ಅಲ್ಲಿ ಕಿರಣಗಳನ್ನು ಹಾಯಿಸದೇ ಇರುವಂಥದ್ದು ಅಷ್ಟೇ. ಎಕ್ಸ್ರೇ ತೆಗೆಯುವುದಿಲ್ಲ ಯಾಕೆ ಕರುಳಿನದ್ದು ಅಂತ ಕೇಳಿದರೆ, ಅದು ಸರಿಯಾದ ಚಿತ್ರಣವನ್ನು ಅಲ್ಲಿ ಕೊಡುವುದಿಲ್ಲ. ಅಂದರೆ ಸರಿಯಾಗಿ ಅಲ್ಲಿ ನಮಗೆ ಚಿತ್ರಣ ಸಿಗದೇ ಇದ್ದರೆ ಅಲ್ಲಿ ಏನು ಪ್ರಾಬ್ಲಮ್ ಅಂತ ಗೊತ್ತಾಗೋದಿಲ್ಲಲ್ಲ, ಅಷ್ಟೇ ಕಾರಣ ಹೊರತು ಅಲ್ಲಿ ಬೇರೆ ಯಾವ ತೊಂದರೆ ಉಂಟಾಗುವಂಥದ್ದು ಅಲ್ಲ. ಅದರ ಮೂಲಕ ಹಾದು ಹೋಗ್ತದೆ, ಕಿರಣಗಳು ಹಾದು ಹೋಗ್ತದೆ. ಆದರೆ ನಮಗೆ ಎಕ್ಸ್ರೇ ತೆಗೆಯುವಾಗ ಅಂತೂ ಎಕ್ಸ್ರೇ ಹಾದು ಹೋಗಬಾರ್ದು, ಹಾದು ಹೋಗದೇ ಇದ್ದರೆ ಮಾತ್ರ ಆ ಭಾಗದ್ದು ನಮಗೆ ಚಿತ್ರಣ ಸಿಗುವುದು ಅಲ್ವಾ. ಇದು ಸ್ವಲ್ಪ ಯೋಚನೆ ಮಾಡಿದರೆ ತಕ್ಷಣ ಆನ್ಸರ್ ಬರೀಬಹುದು. ಯೋಚನೆ ಮಾಡಿ ಆನ್ಸರ್ ಬರೀಲಿಕ್ಕೆ ಪ್ರಯತ್ನ ಪಡಿ.